Belagavi ಜಿಲ್ಲೆಯ ಅಥಣಿ ತಾಲೂಕಿನ ಚಮಕೇರಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಪಿಡಿಓ ವಿರುದ್ಧವೇ ತೀವ್ರ ಆಕ್ರೋಶ ವ್ಯಕ್ತಪಡಿಸಿ ಪಂಚಾಯಿತಿ ಕಚೇರಿಗೆ ಬೀಗ ಜಡಿದು ಪ್ರತಿಭಟನೆ ನಡೆಸಿದರು. ಮನೆಗಳ ಹಂಚಿಕೆ, ದನ ಶೆಡ್ ಹಾಗೂ ಒಳಚರಂಡಿ ನಿರ್ಮಾಣ ಕಾರ್ಯದಲ್ಲಿ ಅಧಿಕಾರಿಗಳು ತಡ ಮಾಡುತ್ತಿದ್ದಾರೆಂದು ಆರೋಪಿಸಲಾಗಿದೆ.
ಧಿಕ್ಕಾರ, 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 ತಾಲೂಕ್ ಪಂಚಾಯತಿ ಧಿಕ್ಕಾರ.
ಮೇಲಧಿಕಾರಿಗಳು ಬರುವ ತನಕ ಬೀಗ ತೆಗೆಯುವುದಿಲ್ಲ ಎಂದು ಸದಸ್ಯರು ಪಟ್ಟು ಹಿಡಿದಿದ್ದಾರೆ. ಬೆಳಗಿನಿಂದಲೇ ಪಿಡಿಓ ವಿರುದ್ಧ ಧಿಕ್ಕಾರ ಕೂಗಿ ಗ್ರಾಮ ಪಂಚಾಯಿತಿ ಸದಸ್ಯರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಮತ್ತೇನಾಗೈತೆ ರೀ?
ಎರಡನೇದ 5 ವರ್ಷ ಆತ್ರಿ, ಇವು ದನಗಳ ಸೈಡ್ ಒಂದು ಪಾಸ್ ಆಗಿಲ್ಲ. ಏನು ಮ್ಯಾಗಿಂದ ಬಂದಿಲ್ಲೋ, ಏನು ಇವರು ಹಾಕಿಲ್ಲೋ, ನಮ್ಗೆ ಏನು ಗೊತ್ತಾಗಿಲ್ಲ.
ಮತ್ತು ರೀ?
ಮುಂದೆ ಪಬ್ಲಿಕ್ ಅವು ಸಾರ್ವಜನಿಕ ಕೆಲಸ ಅವು ಅವು ಯಾವ ಒಂದು ಚಾಲೂ ಇಲ್ಲ ರೀ. ನರೆಯೊಳಗೆ ಇಲ್ಲ ರೀ, ಕೆಲಸ ಕೊಡ್ತಾರಲ್ಲ.
ಕೊಡ್ತಾರೆ. ಏನು ಕಮಿಷನ್ ಕದ ಏನು ಬೆಳಕಿಡ್ತದಾರೆ ಮನೆಗೆ?
ಏ ಯಾವ್ದೇನ ಇಲ್ಲ ರೀ, ಕಮಿಷನ್ ಗಿಮಿಷನ್ ಯಾವಿಲ್ಲ.
ಹಾಂ ರೀ. ಈಗ ನಿಮ್ಗೆ ಏನು ಆಗ್ಬೇಕಾಗೈತೆ ರೀ?
ಈಗ ನಮಗೆ 137 ಮನೆ ಪಾಸ್ ಆಗ್ಬೇಕಾಗಿತ್ತು.
ಯಾವಾಗ ಯಾವಾಗ ಮನೆ ಪಾಸ್ ಆಗಿದ್ವು ರೀ?
ದನಗಳ ಸೆಟ್ ರೀ.
ಯಾವ ಯಾವ ವರ್ಷದಾಗ ರೀ ಅಣ್ಣ ಇವ್ರು ಬಂದಾಗ? ಅದಕ್ಕೆ ಇದಕ್ಕೆ ಬಿಫೋರ್ ರೀ?
ಕಾಗೆ ಅವ್ರು ಬಂದಾರ.
ಇವ್ರು ಬಂದಾಗ.
ಆಚೆ ಬಂದವರು.
ಹಾಂ ರೀ.
ಬಂದ ಮನೆ ಹಾಕಿ ಅವು GPS ಮಾಡಿ ಕ್ಯಾನ್ಸಲ್ ಮಾಡ್ಯಾರ. ಯಾಕೆ ಕ್ಯಾನ್ಸಲ್ ಮಾಡ್ಯಾವ, ನಿತ್ತಾವ ಹೋಗ್ಯಾವ ನಮಗೆ.
ಅದಕ್ಕೆ ಆಯ್ತು ರೀ. ಇವ್ರು PDO ಅವ್ರು ಏನು ಹೇಳ್ತಾ ಇದಾರೆ ಅದಕ್ಕೆ ರೀ?
ನಾವು ತಾಲೂಕು ಪಂಚಾಯತ್ ಪಾಸ್ ಮಾಡಿರ್ತೇವೆ ಅಂತ.
ತಾಲೂಕ್ ಪಂಚಾಯತ್ ಅವ್ರನ್ನ ಕೇಳ್ರಿ.
Ajit Kot, KNN Kannada news, Chikkodi.